ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಅಡೆದ ತಪ್ಪಿಗಾಗಿ ತಂದೆ, ಅಡೆದ ತಪ್ಪಿಗಾಗಿ ತಾಯಿ ಕಣ್ಣೀರ ಸುರಿಸಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಗಿರ್ಜಾ, ಗಿರ್ಜಾ, ನೇ ಮಗ, ಅಲ್ಲ ಮನೇಲಿ ಯಾರು ಇಲ್ವಲ್ಲ, ಎಲ್ಲೊಂಟೋದ್ರು? ವಾ ಕಿವುಡಮ್ಮ ಬಂದಿದ್ದೇನೋ. ಅಮ್ಮ, ಅಮ್ಮ ಬನ್ನಿ, ಟೀ ಮಾಡ್ತೀನಿ ಬನ್ನಿ. ನೇ ಮಗ, ಇಲ್ಲಿ ಕೂತಿದೀಯಾ? ಅಲ್ಲ ಬಾಕ್ಲು ತೆಗ್ದ್ಬಿಟ್ಟು ಹಂಗೆಯಾ? ಓ ಹಂಗೆ ಬಾಕ್ಲು ತೆಗ್ದ್ಬಿಟ್ಟಿದ್ದದ. ಅವ್ರು ಹೋದ್ರು ಹಂಗೆ ಹೇಳಿನಿ ಬಾಕ್ಲಲ್ಲಿ ಕೊಂಟೋಗಿ ಅಂತ ಹಂಗೆ ತೆಗ್ದ್ಬಿಟ್ಟಿದಾರ. ನಾಯಿಗೆ ಬಂದ್ಬಿಟ್ಟವಿನ ತಡೆ, ಯಾಕ ಬಂದ್ಬಿಡ್ತೀನಿ. ಮುಂದಕ್ಕೆ ಯಾಕ ಬಂದೆ ಕತೆ? ಕೂತ್ಕೋ. ಎಲ್ಲ ನಿಮ್ಮ ಅತ್ತೆ ಅತ್ತೆ ಎಲ್ಲ ಹತ್ತಕ್ಕೆ ಹೋಗವ್ರೆ ಅಮ್ಮ. ಬನ್ನಿ, ಟೀ ಮಾಡ್ತೀನಿ ಬನ್ನಿ ಅಮ್ಮ. ಅಯ್ಯೋ ಮಗ, ಟೀಯು ಬೇಡ ಏನು ಬೇಡ ಕತೆ, ಹಂಗೆ ಬಂದೆ. ಅದೇ ಶಾಸ್ತ್ರ ಕೇಳಕ್ ಹೋಗ್ಬೇಕಾಯ್ತಲ್ಲ ಸೀಮಂತ ಮಾಡಕ್ಕೆ, ಅದಕ್ಕೆ ತಾಳು ಯಾವಾಗ ಹೋಗೋದ ಅಂತ ಶಾಸ್ತ್ರ ಕೇಳೋದ ಅಂತ ಕರ್ಕ್ ಬರಂದ್ರೆ ಪುಣ್ಯ ಹಾಕಿತೀನಿ, ಮತ್ತೇನೇ ಇಲ್ಲ. ಅದೆಲ್ಲಿ ಹೋಗಂಗೆ ನಿಂತ್ಕೊಂಡೋಳ ಕಣೆಯ. ಇನ್ನೇನ್ ಮಗ ಚೆನ್ನಾಗಿದೀಯಾ? ಏನು ಸೊರ್ಗೋಗ್ಬಿಟ್ಟಿದ್ಯಲ್ಲ? ಏ ಹಂಗೇನು ಇಲ್ವಲ್ಲಮ್ಮ, ಬನ್ನಿ ಕೂತ್ಕೊಳ್ಳಿ ಬನ್ನಿ ಅಮ್ಮ, ಕೂತೀರಿ, ಟೀ ಮಡಿಕ ಬಂದ್ಬಿಡ್ತೀನಿ. ಬಂದ್ಬಿಟ್ಟು ನಾನು ಹಂಗೆ ಹೆಂಗೆ ಕಳ್ಸಾನೆ, ಕೂತ್ಕೊಳ್ಳಿ ಅಮ್ಮ. ನೀವು ಬಂದಿದ್ದಂತೂ ನನಗಂತೂ ಹೊಸಿ ಖುಷಿ ಆಗ್ಲಿಲ್ಲ. ಅಲ್ಲ ಹೊಸಿ ದಿವಸ ಆಗಿ ತಟ್ಟಿಗೆ ಬಂದು ನೀವು ನೆನೆ ಬಂದಿದ್ರಂತಲ್ಲ. ನಾವು ಆಸ್ಪತ್ರೆಯಿಂದ ಬರಗಂಟ ಒಂಟೆ ಹೋಗಿದ್ದೀರಿ. ಅಯ್ಯೋ ಹಾಳ ಹಾಳ, ಅದು ಕೇಳೋದನ್ನೇ ಮರ್ತ್ಕೊಬಿಟ್ನಲ್ಲ. ಏನಂದ್ರು ಆಸ್ಪತ್ರೆಗೆ ಹೋಗಿದ್ದಲ್ಲ ನೆನೆ? ಅಯ್ಯೋ ನನಗೆ ಹಂಗೆ ಯಾಕನಮ್ಮ, ಒಂದು ವಾರ ಕಟ್ಟು ಹೊಟ್ಟೆ ನೋವು ಬಿಟ್ಟೆ ಹೋಯ್ಕಿಲ್ಲ ಕಣಮ್ಮ. ಏನು ಮಾಡೋದು, ಆಗ್ಲಿಂದು ಹಂಗೆಯೇ. ಈಗ ಡಾಕ್ಟ್ರು ಅದು ಹಂಗೆ ಅಲ್ವಾ ಅಂತ ಅಂತಾರೆ. ಒಂದೆರಡು ಹಂಗೆ ಮಾತ್ರೆ ಕೊಟ್ಟವರು, ಜಾಸ್ತಿ ಕುಡಿಯೋಕೆ ಹೋಗ್ಬೇಡಿ, ಒಂದೆರಡು ಎರಡು ಕೊಟ್ಟಿರ್ತೀನಿ ಸದ್ಯಕ್ಕೆ ತಗೊಳ್ಳಿ ಅಂದ್ಬಿಟ್ಟು ಅದು ಕುಡ್ತೀನಲ್ಲ, ಪರವಾಗಿಲ್ಲ. ಏನು ಮಾಡೋಣಮ್ಮ, ಈ ತಡ್ಕೊಳಕ್ಕೆ ಆಯ್ಕಿಲ್ಲ ಕಣಮ್ಮ, ಅಷ್ಟೊಂದರೆ ಹೊಟ್ಟೆ ನೋವು ಬರ್ತದೆ. ಅದಕ್ಕೆ ಹೋಗಿದ್ದು. ಏನು ಮಾಡಿದೆ, ಬಿಸಿನೀರು ಒಂಚೂರು ಅರಿಶಿನ ಪುಡಿನೂ ಹಾಕೊಂಡು ನೀರು ಕುಡಿತೀನಿ. ಹೊಟ್ಟೆ ನೋವು ಬಂದಾಗ ಹೊಸಿ ಪರವಾಗಿಲ್ಲ, ಸುಮಾರಾಗಿ ಆಯ್ತದೆ, ನೀನು ಮಾಡೋಕ್ಕಾಯ್ತಿಲ್ಲ ಅಮ್ಮ. ಹಂಗೆ ಅಲ್ವಾ, ಏನು ಎಲ್ಲಿ ಎಲ್ಲಿ ಬಂದರೆ ಹೆಂಗೋ ಮಾಡ್ಬೋದು. ತಿಂಗಳು ತಿಂಗಳು ಇದೆ ಗೋಳು ನನಗೆ. ನನಗಂತೂ ನೆಮ್ಮದಿಗೆ ಇರೋಕ್ಕೆ ಆಯ್ಕಿಲ್ಲ. ತಿಂಗಳು ತಿಂಗಳು ಆಗ್ಬಿಟ್ರೆ ಒಂದು 3 ದಿವಸ ಕಣಮ್ಮ ಹುಸಿ ನೋಯಕ್ಕಿಲ್ಲ. ಇನ್ನೊಂದು ಸೊಸಿ ಹೋಯ್ತಾ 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 ಸುಮಾರು ಕಡಿಮೆ ಆಯ್ತದೆ ಬಿಡಿ. ನಂದಿರ್ಲಿ, ಹೆಂಗಿದಿರಿ ಅಮ್ಮ? ಅಯ್ಯೋ ಮಗ, ನಾ ಚೆನ್ನಾಗಿಬೇಕಂತಕ್ಕ, ನಮ್ದೇನು ಚೆನ್ನಾಗಿವಿ ನಾವು. ನೇ ಮಗ, ಹೆಂಗೆ ಮತ್ತೆ ಏನೋ ಅಚ್ಚುಕಟ್ಟಾಗಿ ನೋಡ್ಕೊಂಡಡ? ಹ್ಞೂ ಕಣಮ್ಮ, ಚೆನ್ನಾಗಿ ನೋಡ್ಕೊತದೆ. ಅದಕ್ಕೇನು ಚೋಸಿ ಚೆನ್ನಾಗಿ ನೋಡ್ಕೊಳಕಿಲ್ಲ. ಅಯ್ಯೋ ಅಮ್ಮ, ಏನಂತ ಹೇಳನೆ ನಾನು, ಏನಂತ ಹೇಳನೆ ಹೇಳಿ. ಮೊದಲು ಮೊದಲು ಚೆನ್ನಾಗಿ ನೋಡ್ಕೊಳ್ಳೋರು ಅಮ್ಮ, ಮೊದಲು ಮೊದಲು ಚೆನ್ನಾಗೇ ನೋಡ್ಕೊಳ್ಳೋರು. ಸುಮ್ಮನೆ ಏನೇನು ಏನೇನು ಹೇಳಕ್ಕೆ ಹೋಗ್ಬಾರ್ದು ಅಮ್ಮ. ಸುಮ್ಮನೆ ಹೇಳಿದ್ರೆ ದೇವ್ರ ಮೆಚ್ಚನ. ಸ್ಟಾರ್ಟಿಂಗ್ ಬಂದಾಗ ಚೆನ್ನಾಗಿ ನೋಡ್ಕೊಳ್ಳೋರು, ಅತ್ತೆ ಆಗಲಿ ಅವರೇ ಆಗಲಿ. ಆಮೇಲೆ ಮಾವ, ಈಗಲೂ ಮಾವನ ಬಗ್ಗೆ ಏನು ಹೇಳ್ಬಾರ್ದು. ಮಾವ ಒಂದು ಮಾತಾಡೋಕ್ಕಿಲ್ಲ, ಒಂದು ಕತೆ ಆಡೋಕ್ಕಿಲ್ಲ. ಊಟಕ್ಕೆ ಹಾಕೊಟ್ಬಿಟ್ರೆ ಊಟ ಮಾಡ್ಕೊಂಡು ಹೋಯ್ತಾರೆ ಅವರು. ಇಲ್ಲಿವರೆಗೂ ಒಂದು ಮಾತಾಡಿಲ್ಲ. ಅಕಸ್ಮಾತ್ ಅಡುಗೆ ಮಾಡೋದು ಲೇಟ್ ಆದ್ರೂ ಒಂದು ಮಾತಾಡಿಲ್ಲ. ತಡಾರ್ದಂಗೆ ಮಾಡವ ಸಿಕ್ಕಿಲ್ಲ ಅಂತ ಹೇಳ್ತಾರೆ. ನಿಧಾನಕ್ಕೆ ಮಾಡವ, ತಲೆ ಕೆಡ್ಸ್ಕೊಬೇಡ, ಕೂತಿರ್ತೀನಿ. ಟೀ ಥರದ್ದು ಲೇಟ್ ಆದರೂ ಅಷ್ಟೇ, ನನ್ನ ಬಗ್ಗೆ ತಲೆ ಕೆಡ್ಸ್ಕೊಬೇಡ ಮಗ, ನಿಧಾನಕ್ಕೆ ಮಾಡು, ಹುಷಾರಾಗಿ ಮಾಡು, ಸುಟ್ಕಿಟ್ಕೊಬಿಟ್ಟಿ ಅಂತ ಹೇಳ್ತಾರೆ. ಅರೆ ಅತ್ತೆ ಮೊದಲಿದ್ರಲ್ಲ, ನನ್ನ ಮದುವೆಗೆ ಬಂದಾಗ ಹಂಗಿಲ್ಲ ಕಣಮ್ಮ, ಭಾರಿ ಬದಲಾಗ್ಬಿಟ್ಟವ್ರೆ. ನಾನು ನಿಜವಾಗ್ಲೂ ಅವ್ರು ಇಷ್ಟು ಜಲ್ದಿ ಹಿಂಗೆ ಬದಲಾಯ್ತಾರೆ ಅಂತ ಅನ್ಕೊಂಡೈತಿದ್ದಿಲ್ಲ. ಓ ಮೊದಲು ಉಸ್ಕಿ ಸರಿಲ್ಲ ಅಂದರೆ ಅವರೇ ಬಂದು ನನ್ನ ನೋಡ್ಕೊಳ್ಳೋದು ಮಾಡ್ಕೊಳ್ಳೋದು ಎಲ್ಲ ಮಾಡ್ತಿದ್ರು. ಈಗ ನೋಡ್ಕೊಳ್ಳೋದಿರಲಿ, ಏನು ಬೈತಾ ಇರ್ತಾರೆ ಸಂಜೆ ಗಂಟ. ಅತ್ತೆಗೆಲ್ಲ ಹೇಳಕ್ಕೆ ಹೋಗ್ಬೇಡಿ ಅಮ್ಮ, ನೋಡಿ ಹೆಂಗೆ ಚಾಡಿ ಹೇಳೋರೆ ಅಂತ ಅನ್ಕೋತಾರೆ. ನಾನೆಲ್ಲೋ ನೀವಿಷ್ಟು ಬಗ್ಗೆ ಕೇಳ್ತಿದ್ದೀರಲ್ಲ, ಅದಕ್ಕೆ ಹೆಂಗೆ ಹೇಳ್ತಿರೋದು. ಹೊಸಿ ಕಷ್ಟ ಆಗಿಲ್ಲ ಕಣಮ್ಮ, ಆಯ್ತಾಗ ಯಾರಿಗೂ ಹೇಳ್ಕೊಳ್ಳಂಗೂ ಇಲ್ಲ ಬಿಡಂಗೂ ಇಲ್ಲ. ಅವ್ವಂಗೆ ಹೇಳ್ಕೊಂಡ್ರೆ ಅವ್ವನು ಬೇಜಾರು ಮಾಡ್ಕೋತಾಳೆ. ನನ್ನ ಮಗಳು ಚೆನ್ನಾಗವಳೆ, ಖುಷಿಯಾಗವಳೆ ಅಂದ್ಬಿಟ್ಟು ಅವ್ವ ನೆಮ್ಮದಿಯಾಗವಳೆ. ಆಮೇಲೆ ನನ್ನ ಬಗ್ಗೆನೇ ಯೋಚನೆ ಮಾಡ್ತಾ ಕೂತ್ಕೊಬಿಡ್ತಾಳೆ. ಅದು ಅಲ್ಲದೆ ನಿಮಗೆ ಗೊತ್ತಲ್ಲ ಅಪ್ಪನ ಸುದ್ದಿ. ಹೋಗಿ ನಾನು ಅಲ್ಲಿ ಕೂತ್ಕೊಂಡ್ರೆ ಚೆನ್ನಾಗದ, ಅದಕ್ಕೆ ತಡ್ಕ ಕೂತೀವಿ ಕಣಮ್ಮ. ಹೊಸಿ ಹೊಟ್ಟೆ ಉರ್ಸೋಕ್ಕಿಲ್ಲ. ಇದಾಗಿ ಗಂಡನ ಮನೇಲಿ ಚೆನ್ನಾಗಿ ಅಚ್ಚುಕಟ್ಟಾಗಿ ಸಪೋರ್ಟ್ ಇಲ್ಲ, ಅಪ್ಪನ ಮನೇಲಿ ದುಡ್ಡು ಕಾಸಿಲ್ಲ ಅಂದರೆ ಹಿಂಗೆ ಕಣಮ್ಮ. ಹೊಸಿ ಬೇಜಾರಾಯ್ತಿಲ್ಲ ನನಗೆ, ಭಾರಿ ಬೇಜಾರಾಗ್ಬಿಟ್ಟದೆ. ಅಲ್ಲಿ ಅವ್ವ ಕೂಲಿ ನಾಲಿ ಮಾಡ್ಕೊಬಂದು ಸಾಕ್ತಾಳೆ ಇವ್ರನ್ನ ಪುಟ್ಟಿನ ತಿಮ್ಮನ್ನೆಲ್ಲವ. ನಾನು ಕೂತ್ಕೊಳ್ಳೋಕ್ಕಾಗದ ಹೇಳಿ? ಆಮೇಲೆ ಜನ ಹೆಂಗೆ ಆಡೋಕ್ಕಿಲ್ಲ. ಆಮೇಲೆ ಅವ್ವನಿಗೆ ನಾನು ಹೇಳಿದ್ರೆ ಚೆನ್ನಾಗಿರೋಕ್ಕಿಲ್ಲ. ಆಮೇಲೆ ಅವ್ವ ಬಂದು ಕೇಳೋದು, ಜಗಳ ಆಗೋದು, ಕಲ ಆಗೋದು. ಸುಮ್ಮನೆ ಇರೋದಕ್ಕಿಂತ ಮನೇಲಿ ಏನಾದ್ರು ಜಗಳ ಕಲ ತಂದುಬಿಟ್ರೆ ಮತ್ತು ನೆಮ್ಮದಿ ಹಾಳಾಗೋಯ್ತದೆ. ಒಂಥರ ಒಡೆದ ಕನ್ನಡಿ ಹಂಗಾಗೋಯ್ತದೆ. ನೀನು ಜೋಡ್ಸೋಕ್ಕಾಗದ ಎಷ್ಟೇ ಆದ್ರೂ. ಅದಕ್ಕೆ ತಡ್ಕ ಕೂತೀವಿ ಕಣಮ್ಮ. ಹ್ಞೂ, ನನಗೂ ಹಸಿ ಬೇಜಾರಾದದ. ಏನು ಮಾಡಿರು, ಯಾರಿಗೆ ಹೇಳ್ಕೊಳ್ಳನೆ? ಆಮೇಲೆ ನೀವಾರು ಬರ್ತಿದ್ರಿ ಕಷ್ಟ ಸುಖ ಕೇಳೋಕ್ಕೆ, ಇತ್ತೀಚೆಗೆ ನೀವು ಬರ್ನಿಲ್ಲ. ಯಾರಿಗೆ ಹೇಳ್ಕೊಳ್ಳನೆ? ನನಗೆ ನಾನೇ ಕೊರಗಿ ಕೊರಗಿ ನನಗೂ ಸಾಕಾಯಿತು. ಇನ್ನು ಮಾಲಕ ಬತ್ತಿದ್ರು, ಅವರು ಹೊಸಸಿ ಮಾತಾಡ್ಕೊಂಡು ಕಾಲ ಕಳ್ಕೊಳ್ಳೋರು, ಬೇಜಾರು ಕಳೀತಿತ್ತು. ಆಮೇಲೆ ನೀವು ಬರ್ತಿದ್ರಿ, ಕಷ್ಟ ಸುಖ ಕೇಳ್ತಿದ್ರಿ. ನಾನು ಯಾರಟ್ಟಿಗೆ ಹೋಗೋಣ, ಇಲ್ಲಿ ಯಾರು ನನಗೆ ಗೊತ್ತೂ ಇಲ್ಲ. ಆಮೇಲೆ ಹೋದ್ರೆ ಚಂದವಾ ಅಂತ ಆಗಲಿ ನನಗೆ ಅಭ್ಯಾಸ ಇಲ್ಲ. ಅವ್ರ ಇವರಟ್ಟಿಗೆಲ್ಲ ಹೋಗಿ ಏನಾದ್ರು ಬೇಕಾದ್ರೂ ಹೋಗ್ಬಿಟ್ಟು ಬಂದ್ಬಿಡ್ತಿದ್ದೆ. ಇಲ್ಲಂತೂ ಗೊತ್ತೇ ಇಲ್ಲ, ಗೊತ್ತೂ ಇಲ್ಲ, ಪರಿಚಯ ಏನಿಲ್ಲ. ಸುಮ್ಮನೆ ಯಾಕೆ ಕಂಡವ್ರ ಮನೆಗೆ ಹೋಗಿ ಕೂತ್ಕೊಳ್ಳೋದು ಅಂತ. ನೀವೇ ನೋಡ್ತಿದ್ದೀರಲ್ಲ, ನಿಮಗೆ ಗೊತ್ತಿರ್ತದೆ ಅನಿಸ್ತದೆ. ಇಷ್ಟು ಕೇಳ್ತಿದ್ದೀರಲ್ಲ, ಎಲ್ಲನೂ ಮಾವನೇ ಹೇಳಿರ್ತಾರೆ ಅನ್ಕೋತೀನಿ ಕಣಮ್ಮ. ಅತ್ತೆ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಜಗಳ ತೆಗಿತಾ ನಿಂತ್ಕೋತಾರೆ. ನಾನು ಏನು ಮಾತಾಡೋಕ್ಕಿಲ್ಲ, ಆದ್ರೂ ಅವರೇ ದೊಡ್ಡವರು ಇರಲಿ ಅಂತ ಎಷ್ಟು ಅಂತ ಕೇಳ್ಕೊಳಮ್ಮ ಹೇಳಿ? ಕೊನೆ ಪಕ್ಷ ಹುಷಾರಿಲ್ಲ ಅಂದರೂ ಸುಮ್ಮನೆ ಹಾಕಿಲ್ಲ ಕಣಮ್ಮ. ನೀವೇ ನೋಡಿಲ್ವಮ್ಮ, ನಾನು ಅಡುಗೆ ಮನೆಯೆಲ್ಲ ಅಡುಗೆ ಅಚ್ಚುಕಟ್ಟಾಗಿ ಮಡಿಕೊಳಕ್ಕಿಲ್ವ? ಪ್ರತಿಯೊಂದು ತೆಗೆದ್ಬಿಟ್ಟು ಒರೆಸ್ಬಿಟ್ಟು ಮಾಮೂಲಿ ಮಾಮೂಲಿ ದಿನ ಎಲ್ಲ ಮೇಲೆ ಮೇಲೆ ಒರೆಸ್ಕೊತೀನಿ. ವಾರಕ್ಕೊಂದ್ಸಲಿ ಎಲ್ಲನೂ ಅಚ್ಚುಕಟ್ಟಾಗಿ ಕ್ಲೀನ್ ಮಾಡ್ತೀನಿ ಕಣಮ್ಮ. ಒಂಚೂರು ಧೂಳಿರ್ಬಾರ್ದು ಹಂಗೆ. ಅದಕ್ಕೆ ಅತ್ತೆ ಅಷ್ಟು ಕಸ ಬಿದ್ದದೆ, ಇಷ್ಟು ಕಸ ಬಿದ್ದದೆ ಅಂತ ಏನು ಬೈತಾ ಕೂತಿದ್ರು. ಈತ ಮಾತಾಡಂಗಿಲ್ಲ, ಈತ ಬಿಡಂಗಿಲ್ಲ. ಯಾರಿಗೆ ಹೇಳ್ಕೊಳ್ಳನೆ? ಸುಮ್ಮನೆ ಆಯ್ತಾರೆ ಅತ್ತೆ. ಸುಮ್ಮನೆ ನಾನು ಒಂದು ಮಾತಾಡಿ ಹಿಂಗೆ ಮಾತಾಡಿದ್ಲಲ್ಲ ಅಂತಾರೆ ಅಂದ್ಬಿಟ್ಟು ಸುಮ್ಮನೆ ಹಾಕಿವ್ನಿ. ಹೋಗ್ಲಿ ಅತ್ತೆ ಹಂಗಂದ್ರೆ ಅನ್ಲಿ, ಇವ್ರವ್ರು ನಿಮ್ಮ ಮೊಮ್ಮಗ ಅವ್ರವ್ರು ಏನಾರು ಮಾತಾಡಾರ? ಏನು ಮಾತಾಡೋಕ್ಕಿಲ್ಲ. ಅವರಂತೂ ಅತ್ತೆಗಿಂತ ಹೆಚ್ಚು ಕಣಮ್ಮ. ಅವರಂತೂ ಇತ್ತೀಚೆಗೆ ಅವತ್ತು ಏನು ಕುಡ್ಕ ಬಂದ್ಬಿಟ್ಟವ್ರೆ ಕಣಮ್ಮ, ಒಸಿ ಕುಡ್ಕ ಬಂದಿದ್ರ. ನನಗೆ ಏನು ಬೇಜಾರಾಗೋಯ್ತು. ಬಾಯಿಗೆ ಬಂದಂಗೆ ಮಾತಾಡ್ತವ್ರೆ, ಅತ್ತೆಗೂ ಬಾಯಿಗೆ ಬಂದಂಗೆ ಮಾತಾಡ್ತವ್ರೆ. ಅವತ್ತು ಮಾವ ಉಗಿದ್ರು, ಚೆನ್ನಾಗಿ ಉಗಿದ್ರು. ಎಳಕ್ಕೆ ಹೋಗ್ಬಿಟ್ಟು ತಣ್ಣೀರು ಉಯ್ದ್ರು. ಆಮೇಲೆ ಬೆಳಗ್ಗೆ ಕುಡ್ದಿರೋದೆಲ್ಲ ಇಳಿದ ಮೇಲೆ ಹುಸಿ ಬೈನಿಲ್ಲ, ಹಾಗೆ ಏನು ಮಾತಾಡಲಿಲ್ಲ ಅವರು, ಸುಮ್ಮನೆ ನಿಂತ್ಕೊಂಡ್ರು. ನಾನು ಏನಾದ್ರ ಬಗ್ಗೆ ಇನ್ನೂ ಕೇಳಕ್ಕೆ ಹೋಗ್ಲಿಲ್ಲ. ಹಾಗಾಗಿರೋದ್ರ ಬಗ್ಗೆ ಏನು ಕೆತ್ಕೊತಾ ನಿಂತ್ಕೊತಾಳಲ್ಲ ಅಂದ್ಬಿಟ್ಟು ಬೇಜಾರಾಯಿತು. ನೀವು ನೋಡಿದ್ರೆ ಕುಡಿಯಲ್ಲ ತಿನ್ನಲ್ಲ ಅಂತ ಮದುವೆ ಮಾಡ್ಕೊ ಬಂದಿದ್ದೀರಿ. ನಾನು ಖುಷಿ ಆಯಿತು. ನಮ್ಮ ಅಪ್ಪಂಗೆ ಹೊಟ್ಟೆ ಉರ್ಸ್ತಾರಲ್ಲ, ಇನ್ನು ಕಷ್ಟ ಬೇಡ ಅಂತ. ನಮ್ಮ ಅವ್ವನೂ ಅಷ್ಟೇ ಹಂಗೆ ಅನ್ಕೊಂಡಿದ್ದು. ಬೇಕಾದ್ರೆ ಬಡವರಾದ್ರೂ ಸಿಕ್ಕಿಲ್ಲ, ಕುಡಿದನೆ ತಿಂದನೆ ಅಚ್ಚುಕಟ್ಟಾಗಿ ಕೂಲಿ ಮಾಡಿದ್ರು ಇರ್ತೀಯ, ಚೆನ್ನಾಗಿ ನೋಡ್ಕೊಳ್ಳಿ ಅಂತ. ಇವರು ಕುಡ್ಕ ಬಂದರೆ ಅಮ್ಮ, ನಮ್ಮ ಅಪ್ಪನು ಇವ್ರಿಗೆ ಏನು ವ್ಯತ್ಯಾಸ ಆಯ್ತದಮ್ಮ ಹೇಳಮ್ಮ ನೀನೇ.
ಅಲ್ಲಿ ನಮ್ಮಪ್ಪ ಕುಡ್ಕೊಂಡ್ ಜೊತೆ ಕಟ್ಕೊಂಡು ನಮ್ಮ ಅವ್ವ ಅನ್ಭವಿಸ್ತಾ ಕೂತವಳೆ. ಅದನ್ನ ನೋಡಿ ನೋಡಿ ನಮಗೂ ಸಾಕಾಗೋಗದೆ. ನನಗಂತೂ ಒಳ್ಳೆನೆ ಬಂದ್ಬಿಡ್ತು ಕಣಮ್ಮ. ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾ ಕೂತಾರೆ ನಿಮ್ಮ ಅವ್ವ ನಿಮ್ಮ ಅಪ್ಪ ಹಂಗೆ ಹಿಂಗೆ ಅಂತ. ಹೋಗ್ಲಿ, ಮಾವನಿಗೂ ಮರ್ಯಾದೆ ಕೊಡ್ತಿಲ್ಲ ಕಣಮ್ಮ. ಹೇಳಿ ನೀವೇ, ಹೆಂಗೆ ಸೌರ್ಸ್ಕೊಂಡಿರೋ ನೀ ಜಾಗದಲ್ಲಿ ಬೇರೆಯವ್ರು ಯಾರು ಇದ್ದಿದ್ರೆ ಏನು ಮಾಡೋರು ನೀವೇ ಹೇಳಮ್ಮ. ಹೇಳಿ ನೀವೇ ಏನು ಮಾಡೋರು ಅಂತ. ಇಲ್ಲ ನಾನೇ ಒಳ್ಳೆಯವಳು, ಇಲ್ಲ ನಾನೇ ಕೆಟ್ಟವಳು, ನೀವೇ ಹೇಳಿ. ಸರಿ ಮಗ, ತಲೆ ಕೆಡಿಸ್ಕೋಬೇಡ, ಸುಮ್ಮನಿರು. ಎಲ್ಲ ಗೊತ್ತಾಯ್ತು ಕತೆ. ನಿಮ್ಮ ಮಾವ ಹೇಳ್ದೆ ಏನು ಕುಣಿತ ಕೂತಿದ್ದಾಳಂತಲ್ಲ ಗಿರ್ಜಾ ಒಳ್ಳೆಯವಳೆಯ. ಈಗ ಅಕ್ಕಪಕ್ಕದ ಮನೆ ಜಾಸ್ತಿ ಆಗ್ಬಿಟ್ಟವೆ. ನೀನು ಅತ್ತೆ ಜೊತೆಗೆ ಏನು ಕಿರ್ಚಾಡ್ಬೇಡ ಆಯಿತಾ? ಗಂಡನ ಜೊತೆ ಕಿರ್ಚಾಡ್ಬೇಡ, ಒಳ್ಳೆ ಮಾತಾಡೇಳು ಗಂಡನಿಗೆ. ಅತ್ತೆಗೇನು ಮಾತಾಡೋಕೆ ಹೋಗ್ಬೇಡ. ನಿಮ್ಮ ಮಾವನೇ ನೋಡ್ಕೊಂಡು ಹೋಗಿತ್ತು, ನಾನು ಹೋಗ್ತೀವಿ. ಏನಾದ್ರು ಇದ್ದರೆ ನಂಗೆ ಹೇಳು, ಒಳ್ಳೆ ಮಾತಲ್ಲಿ ನಾನು ಹೇಳ್ತೀನಿ ಆಯಿತಾ? ಅಷ್ಟು ಜಾಸ್ತಿ ಮಿತಿ ಮೀರಿದ್ರೆ ಏನಕ್ಕೆ ಅಂತ ಕೇಳು ಬೇಡ ಅಂತ ಅನ್ನಕ್ಕಿಲ್ಲ ಹೊಸಿಯ. ಆದ್ರೂ ಜಾಸ್ತಿ ಹಿಂದೆ ಗಿಂದಕ್ಕೆ ತಿರ್ಕೊಂಡು ಮಾತಾಡೋಕೆ ಹೋಗ್ಬೇಡ. ನಾನು ಹೇಳಿನಿ ಸರಿ ಕಣವ, ಇನ್ನೊಂದ್ಸಲ ಮಾಡೋಕ್ಕಿಲ್ಲ ಅಂದವಳೆ. ನೋಡಿ ಇನ್ನೊಂದು ವಾರ 15 ದಿವಸ ಆಮೇಲೆ ಎದುರಿಸಿವ್ನಿ. ಅಷ್ಟಾದರೆ ಬೇರೆ ಕೊಟ್ಬಿಡಿ, ಅವ್ರ ಪಾರ್ಕ್ ಅವ್ರು ಇರ್ತಾರೆ, ಅವ್ರು ಹೆಚ್ಚು ಇರಲಿ ಅಂತಲೂ ಹೇಳಿವ್ನಿ. ಇಲ್ಲ ಇಲ್ಲ ಅಮ್ಮ, ನನಗೇನು ಪಾಲ್ಗಿಲಿ ಏನು ಬೇಡ ಕಣಮ್ಮ, ತಗೊಂಡು ಏನು ಮಾಡೋಣ ಅದನ್ನ? ಈಗಲೇ ಅವರು ಹೇಳಿದ ಮಾತು ಕೇಳೋಕಿಲ್ಲ, ಏನು ಪಾಲ್ ಕೊಟ್ಟವ್ರು ಹೇಳಿದ ಮಾತು ಕೇಳಾರ? ಅವತ್ತು ಮಾವನು ಹಂಗೆ ಅಂತು, ಬೇಕಾದ್ರೆ ಹೇಳವ, ನಿಮ್ಮ ಹೆಸ್ರು ಮಾಡ್ಕೊಡಂಗಿರ ಮಾಡ್ಕೊಟ್ಬಿಡ್ತೀನಿ, ನಿಮ್ಮ ಇಷ್ಟ ಅಂತ. ನಾನು ನಿಮ್ಮ ಇಷ್ಟ ಕಣ್ಮವ ಅಂತಂದೆ. ಮಾವ ಹೇಳಿದ್ರು ಬೇಕಾದ್ರೆ ಪಾಲನ್ನು ಕೊಟ್ಬಿಡ್ತೀನಿ, ಚೆನ್ನಾಗಿರಿ, ನೀವು ಚೆನ್ನಾಗಿರೋದು ಮುಖ್ಯ ಅಂತ. ಅದಕ್ಕೆ ನಾನು ಕುಡ್ಕೊಂಡು ತಿನ್ಕೊಂಡು ಹಾಳು ಮಾಡಕ್ಕೆ ಬಿಡ್ತಾರೆ ಕಣಮ್ಮ. ಹ್ಞೂ, ಆಸ್ತಿ ಪಾಸ್ತಿನೆಲ್ಲ ಬಿಟ್ಟಾರ, ಹಾಳು ಮಾಡಕ್ಕೆ ಬಿಡ್ತಾರೆ. ಮಾವನಿಗೂ ಅದೇ ಎದುರುಕೆ, ಅದಕ್ಕೆ ಅವರು ಹಂಗೆ ಬೈದಲ್ಲ ಅವರೇ. ಬುಡಿ ಅತ್ತಾಗೆ, ಇನ್ನೇನು ಮಾಡೋಕ್ಕಾಗದು? ಇನ್ನು ಎಷ್ಟು ದಿವಸ ಹಂಗೆ ಆಡೋರು? ಬುಡಿ, ನಾನೇ ಆದಷ್ಟು ಸೋರ್ಸ್ಕೊಂತೀನಿ, ಇನ್ನೇನು ಮಾಡೋಕ್ಕಾಗದು? ಅತ್ತೆ ಸೊಸೆರ ಮನೆ ಅಂದರೆ ಹಿಂಗೆ ಅಂತೆ, ಅಕ್ಕಪಕ್ಕದಲ್ಲಿದ್ದ ಮಾತಾಡ್ಕೊಳ್ಳೋರು ಎಲ್ಲವ. ನಾನೆಲ್ಲ ಇಷ್ಟು ಅನ್ಕೊಂಡಿದ್ದಿಲ್ಲ, ಅತ್ತೆದಿರಲ್ಲವ ಹಿಂಗೆ ಆಡಾರಂತೆ ಕಣಮ್ಮ. ಎಲ್ಲೋ ಒಬ್ಬೊಬ್ರು ಪುಣ್ಯ ಮಾಡಿರ್ಬೇಕು ಚೆನ್ನಾಗಿರೋರು ಸಿಗೋಕ್ಕೆ. ಆದರೂ ಹಿಂಗಂತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಲಕ್ಷ್ಮಿ ಅಮ್ಮ ಅದಲ್ಲ, ಲಕ್ಷ್ಮಮ್ಮ ಅವರು ಪರವಾಗಿಲ್ಲ, ಮಾಲಕ್ಕೂ ಚೆನ್ನಾಗಿ ನೋಡ್ಕೊತಾರೆ. ಅಯ್ಯೋ ನೇ ಮಗ ಅವಳ, ಅಯ್ಯೋ ರಾಮವೇ, ನಾನು ಇವನ್ನೆಲ್ಲ ಅದಕ್ಕೆ ಬೈಕ್ ಹಂಗೆ ಸುಮ್ಮನಿರೋದು ಬಾಯಿ ಮುಚ್ಕೊಂಡು. ಹ್ಞೂ, ಅವಳ ಈ ಗಿರ್ಜುನ್ಗಿಂತ ಕಿತ್ತೋದವಳು ಅವಳಂತೂ, ಭಾರಿ ಹುಟ್ಟು ಕಿತ್ತೋದವಳು ಅವಳು. ನಾನು ನೋಡಿಲ್ವಾ, ಎಲ್ಲರೂ ಹಿಂಗೆ ಕಣವ. ಅತ್ತೆ ಅತ್ತೆದಿರ ಮನೆ ಅಂದಮೇಲೆ ನೀವು ಕಂಡವ್ರ ಮನೆ ಹೆಣ್ಮಕ್ಳು ಅಲ್ವಾ, ಸೊಸೆದಿರು ಎಲ್ಲ ಹಾಗೆ, ತಲೆ ಕೆಡ್ಸ್ಕೊಬೇಡ. ಇನ್ನು ಪಾರತಿ ಅವಳಲ್ಲ, ಪಾರತಿ ಅವ್ರ ಅತ್ತೆ ನೆಟ್ಗಿದ್ದಾಳ, ಅವಳಿಗೋಸ್ಕೊಂಡ್ರೆ ಗಿರ್ಜನೆ ದೇವತೆ ಅನ್ಕೋ. ಹ್ಞೂ, ಕಿತ್ತೋದು ಮುಂಡೆ ಅವಳು, ಹುಟ್ಟು ಕಿತ್ತೋದು ಮುಂಡೆ. ಇವಳಾರು ಉಣ್ಣಕ್ಕೆ ತಿನ್ನಕ್ಕಾರ ನೆಮ್ಮದಿ ಕೊಡ್ತಾಳೆ, ಆದರೆ ಗಂಡ ಅವನಲ್ಲ ದೇವರು ದೇವರು. ಅವನು ಮೊದಲು ಏನೋ ಹುಚ್ಚಿನಂಗೆ ಆಡ್ತಿದ್ದ. ಈಗ ಹೊಸಿಯ ಬುದ್ಧಿ ಗಿದ್ದಿ ಕಲ್ತ್ಕೊಂಡು ಒಂದು ಮಗ ಆದಮೇಲೆ ಸರಿಯಾಗವನೆ. ನೀನು ನೋಡು, ಒಂದು ಮಗ ಆದಮೇಲೆ ಸರಿ ಆಯ್ತಾನೆ. ಹೊಸಿ ನಿನ್ನ ಗಂಡನ್ನ ತಿತ್ಕೊಂಡು ಪತ್ಕೊಂಡು ನೀನೇ ಸರಿ ಮಾಡ್ಕೊ, ಎಲ್ಲ ನಿನ್ನ ಕೈಲಿರೋದು. ಈಗಲೇ ಅವ್ನು ಹೇಳ್ದಂಗೆ ಕೇಳ್ದಂಗೆ ಬಿಟ್ಬಿಡ್ಬೇಡ. ನೀ ಏನು ಮನೆ ಹಾಳಾಗಕ್ಕೆ ಮಾತಾಡ್ತಿದ್ದ, ಮನೆ ಉದ್ಧಾರ ಆಗ್ತಾನೆ, ನೀನು ಹಂಗೆ ಹೊಡೆದಾಡೋದು. ಹೊಸಿ ಬುದ್ಧಿ ಪದ್ದಿ ಹೇಳ್ಕೊ. ಸಂಜೆ ಊಟ್ಕಿಟ ಎಲ್ಲ ಆದಮೇಲೆ ಹೆಚ್ಚು ಕಡೆ ಬುದ್ಧಿ ಹೇಳು, ಕೇಳ್ತಾನೆ. ಅಲ್ಲ ಕಣಮ್ಮ, ನಾನು ಹೇಳಿದ್ರೆ ಕೇಳಾರ? ಯಾಕೆ ಗನ್ಕಂಡು ಸಂಜೆ ಊಟ ಗೀಟ ಎಲ್ಲ ಆದ್ಮೇಲೆ ಬರೋಕಿಲ್ವಾ ಕೋಣೆಗೆ ಮನೆ ಕಳಕ್ಕೆ? ಯಾಕೆ ಹೇಳು, ಯಾಕೆ ಕೇಳಕ್ಕಿಲ್ಲ? ಕೇಳಲಿಲ್ಲ ಅಂದರೆ ನನಗೆ ಹೇಳು, ಏನು ಒಳ್ಳೊಳ್ಳೆ ಬುದ್ಧಿ ಹೇಳು. ಹಂಗಿರಿ ಹಿಂಗಿರಿ, ಹಂಗೆ ಮಾಡಬೇಡಿ ಹಿಂಗೆ ಮಾಡಬೇಡಿ ಅಂತ ಯಾರು ಕೇಳಕ್ಕಿಲ್ಲ ನಿಮಗೆ? ಎಲ್ಲ ಕೇಳ್ತಾರೆ. ಇದನ್ನ ಹೇಳ್ಕೊಡ್ಬೇಕಾ ನಾನು? ಅಷ್ಟು ಗೊತ್ತಾಯ್ಕಿಲ್ವಾ? ಎಲ್ಲನೂ ಹೇಳ್ಕೊಡ್ತಾ ಕೂತ್ಕೋತಾರೆ ಮಗಿನಂಗೆ.
ನೋಡು, ಒಂದು ವಾರ ನೋಡು, ಆಮೇಲೆ ಬೇಕಾದ್ರೆ ಏನಾಯ್ತು ಅಂತ ಹೇಳು ನೀನೇ, ಕೇಳೋನು ಇಲ್ವೋ ಅಂತ. ಸರಿ ಕಣ್ಮಗ, ಬತ್ತೀನಿ ತಾಳು. ಅದೇ ಹೇಳ್ಬಿಟ್ಟು ಹೋಗೋದ ಅಂದ್ಬಿಟ್ಟು ಬಂದೆ. ನಿಮ್ಮ ಅತ್ತೆ ಎತ್ತಾಗೋದಳು ಬೀದಿ ಬಸ್ ಬಿ ಹೋಗ್ದೀವಿ, ನೀ ಅವ್ರ ಮನೇಲಿ ಕುತ್ಕೋಬೇಡ ಅಂತ. ಸರಿ ಅಂದವಳೆ, ಮಾಡ್ತೀನಿ ಅವಳಿಗೆ ಸರಿಯಾದ ಕೆಲಸ, ನೀ ತಲೆ ಕೆಡ್ಸ್ಕೊಬೇಡ, ಅಲ್ಲಿ ಬೇಜಾರು ಮಾಡ್ಕೊಬೇಡ ಕಣವ. ಹೇಳಿನಿ ಅವಳಿಗೆ, ನನಗೂ ಹೊಸಿ ಹೊಟ್ಟೆ ಉರಿಯಕ್ಕಿಲ್ಲ, ಒಳ್ಳೆ ಅಂತ ಅಂದ್ಬಿಟ್ಟು ಇಲ್ಲಿ ಕಟ್ಬಿಟ್ನಲ್ಲ ಅಂತ. ಚೆನ್ನಾಗೇ ಕಲ್ತಿದ್ಲು, ಅವನು ಚೆನ್ನಾಗಿ ಕಲ್ತಿದ್ದ, ಇವಳು ಚೆನ್ನಾಗೇ ಇದ್ಲು, ಈಗೀಗ ಕಲ್ತ್ಕೊಬಿಟ್ಟವಳೆ. ಅಯ್ಯೋ ಬುಡಮ್ಮ, ನಿಮ್ದೇನು ತಪ್ಪಿದದು, ನಿಮ್ದೇನು ತಪ್ಪಿದದು ಹೇಳಿ. ನಿಮ್ಮ ಬಗ್ಗೆ ನಾನು ಏನು ಮಾತಾಡೋಕ್ಕಿಲ್ಲ ಕತ್ ಬಿಡಿ. ಅಲ್ಲ, ನೀವು ಹೇಳಷ್ಟು ಹೇಳ್ತಿದ್ದೀರಲ್ಲ, ಹಂಗನ್ಬಿಟ್ಟು ತಂದೆ ಮದುವೆ ಮಾಡಿದವ್ರನ್ನೇ ದೂರ ಆಕತ್ತದ. ನೀವು ಇರೋದನ್ನೇ ಹೇಳಿದಿರಿ, ಒಂದು ಸುಳ್ಳು ಹೇಳಿಲ್ಲ, ಇರಂಗೆ ಹೇಳ್ಬಿಟ್ಟು ಮದುವೆ ಮಾಡ್ಕೊ ಬಂದಿದ್ದೀರಿ. ಇನ್ನೂ ಎಷ್ಟು ಹೊಡೆದಾಡಿರಿ? ಇಲ್ಲ ಕತ್ ಬಿಡಿ, ನೀವು ತಲೆ ಕೆಡಿಸ್ಕೋಬೇಡಿ. ನಿಮ್ದೇನು ತಪ್ಪಿದದು, ನಿಮ್ದು ಏನೂ ಇಲ್ಲ, ನಂದೇ ಅಲ್ವಾ ಹಣೆ ಬರ ನೆಟ್ಟಿಗಿಲ್ಲ ಮೊದಲಾಗಿ. ಮಗ, ಅದು ಯಾಕಂಗೆ ಅನ್ಕೊಂಡು ಹಣೆ ಬರ ಚೆನ್ನಾಗಿಲ್ಲ ಅಂತವೆ? ಏ ಥು, ಬಿಟ್ಟಾಕು ನೀನು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಒಳ್ಳೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.